ಹಾಂ, ಒಬ್ಬರೇ ಮಾಡಿದ್ರಾ? ಏನಿಲ್ವಲ್ಲ. ಸಮಾಜದವರೆಲ್ಲ ಸಮ ಸಮಾಜ ಎಲ್ಲ ನಮ್ಮ ಸಮ ಸಮಾಜ ಸೇರಿಸಿ ಒಂದು ಪೀಠ ಬೇಕೇ ಬೇಕು ನಮಗೆ ಅಂತ ಎಲ್ಲ ಸೇರಿಸಿ ಎಲ್ಲ ಮಾಡಿದ್ದು. ಮೊನ್ನೆ ಶರದ್ ಪವಾರನ್ನ ಕರೆಸಿ ಸಂಘ ಉದ್ಘಾಟನೆ ಮಾಡಿದ್ದು ಹಾಂ ರಾಣೆಬೆನ್ನೂರಲ್ಲಿ. ಅವೆಲ್ಲ ಗೊತ್ತಿಲ್ವಾ? ಅದನ್ನೇ ನೀವು ಒತ್ತಿ ಒತ್ತಿ ಏನು ಹೇಳೋದು? ಇಡೀ ಕ- ಕನಕ ಜಯಂತಿನೇ ಮಾಡೋದೇ ಗೊತ್ತಿಲ್ಲಪ್ಪ ನಮ್ಮ ಸಮಾಜಕ್ಕೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಆ, ಯಾವ ಕನಕ ಜಯಂತಿ ಏನು ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟವ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಈಗ ಇಡೀ ರಾಜ್ಯದಲ್ಲೇ ಕನಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿ ಆಚರಿಸ್ಕೊಂಡು ವರ್ಷ ವರ್ಷನೂ ವರ್ಷನೂ ಗಲ್ಲಿ ಗಲ್ಲಿ, ಮನೆ ಮನೆ, ಊರು ಊರು, ಹಳ್ಳಿ ಹಳ್ಳಿಲೆಲ್ಲ, ಗ್ರಾಮ ಗ್ರಾಮದಲ್ಲೆಲ್ಲ ಕನಕ ಜಯಂತಿ ಮಾಡ್ತಾವ್ರೆ. ಸಾಹೇಬರು ಸಿದ್ದರಾಮಯ್ಯ ಹೇಳ್ಕೊಂತಿರ್ತಿದ್ರ, ನಾ ಮಾಡಿದೆ ನಾ ಮಾಡಿದೆ ಅಂತ. ಆ? ಸಮಾಜಕ್ಕೆ ಮಾಡಿದವರು ಸಮಾಜಕ್ಕೆ ಒಳ್ಳೇದು ಮಾಡಿದ್ರು ಬಿಡ್ರಿ, ಅದನ್ನೇನು ಹೇಳೋದು? ಜನ ಹೇಳ್ಬೇಕನ್ರಿ, ಜನ ಹೇಳ್ಬೇಕು, ನಾವು ನೀವು ಮಾಡೋದು ಇಂಥದ್ದು ಮಾಡಿದ್ರೆ ಒಳ್ಳೇದಾಯ್ತು ನಮ್ಮ ಸಮಾಜಕ್ಕೆ ಅಂತ. ಹಂಗಾರೆ ಸ್ವಾಮೀಜಿಗಳು, ಅನ್ಯ ಸಮಾಜ ಸ್ವಾಮೀಜಿಗಳು ಅವ್ರನ್ನ ಅವ್ರ ಕಡೆ ರಾಜಕೀಯ ಮುಖಂಡರು.